ನಮಸ್ಕಾರ ಸ್ನೇಹಿತರೆ, ನೋಡಿ ಶಿವಮೊಗ್ಗ ನಗರದಲ್ಲಿ, ಶಿವಮೊಗ್ಗ ನಗರದ ಹೃದಯ ಭಾಗ, ಬಸ್ ಸ್ಟ್ಯಾಂಡಿಂದ ಕೇವಲ ಎರಡು ಕಿಲೋಮೀಟ್ರು ಇಲ್ಲಿ ಒಂದು ನಮ್ಮ ಇನ್ನೊಂದು ಡೈರಿ ಫಾರ್ಮ್ ಸ್ಟಾರ್ಟ್ ಆಗ್ತಾಯಿದೆ. ಡೈರಿ ಫಾರ್ಮ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ವಿವರಿಸಿದ್ದೇನೆ. ಇನ್ನು ನೋಡಿ, ಮಾಹಿತಿಗಾಗಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಇವತ್ತು ನೋಡಿ ಡೈರಿ ಫಾರ್ಮ್ ಆಗ್ತಾಯಿದೆ. ಇದು ಎಷ್ಟು ಖರ್ಚು ಅಂತ ನೋಡಿ ಲೆಕ್ಕ ಎಲ್ಲ ಹೇಳಿದ್ದೀನಿ. ಮೊದಲು ಒಂದ್ಸಲಿ ಎಲ್ಲ ವೀಡಿಯೋ ಶೆಡ್ಡಿಂದೆಲ್ಲ ವೀಡಿಯೋ ಮಾಡಿದ್ದೀನಿ. ಬಹಳ ಜನ ವೀಡಿಯೋ ಬೇಕು ಅಂತ ಹೇಳಿದ್ದಾರೆ. ಹಸುಗಳು ತಗೊಳ್ಳೋದು ಆಮೇಲೆ ಫಸ್ಟು ಶೆಡ್ಡಿಂದು ಎಷ್ಟು ಕಡಿಮೆ ದರದಲ್ಲಿ ಶೆಡ್ ಆಗ್ತಿದೆ ನೋಡಿ. ಬಹಳ ಸಣ್ಣ ಪ್ರಮಾಣದಲ್ಲಿ ಶೆಡ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಇವತ್ತು ಈ ಜಾಗ ಶಿವಮೊಗ್ಗದ ಹೃದಯ ಭಾಗದಲ್ಲಿರುವಂಥ ಜಾಗ ಇದು. ಇಲ್ಲಿ ಪೂರ್ಣ ಪ್ರಮಾಣವಾಗಿ ಕಡಿಮೆ ದರದ ಶೆಡ್ಡು ಇದು. ನಾವು ಒಂದು ಮೂವತ್ತು ಹಸು ಸಾಕುವಂಥ ಜಾಗ ಅಂತ ಮಾಡ್ತಾ ಇರೋದು. ಇಲ್ಲಿ ನಾವೇನು ಮಾಡಿದ್ವಿ, ಅಗಲ ಅಂತೇಳಿ ಎಂಬತ್ತಡಿ ತೊಗೊಂಡಿದ್ದೀವಿ. ಇಲ್ಲಿ ಬಂದುಬಿಟ್ಟು ಇದು ಈ ಕಡೆ ಬಂದುಬಿಟ್ಟು ಅರವತ್ತೈದು ಅಡಿ ತೊಗೊಂಡಿದ್ದೀವಿ. ಮತ್ತು ಈ ಜಾಗದಲ್ಲಿ ಇದು ಒಂದೂವರೆ ಎಕರೆ ಜಾಗ ಇದು. ಈ ಜಾಗದಲ್ಲಿ ಒಳಗಿಂದ ಒಳಗೆ ಟೋಟಲ್ ನಿಮಗೇನಂದರೆ ಹಸುಗಳು, ಆಮೇಲೆ ನಿಮ್ಮ ಕರುಗಳು ಎಲ್ಲ ಮತ್ತು ಮೇವು ಗೀವು ಎಲ್ಲ ಒಂದೇ ಕಡೆ ಆಗಂಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಇದು ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಆಗ್ತಾಯಿದೆ ಅಂಥೇಳಿ ಸೊ ನೋಡಿ ನೋಡಿ ಬೋರ್ ತೆಗ್ಸಿದ್ದೀವಿ ಇಲ್ಲಿ. ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ ಅಂತ ಒಂದೊಂದೇ ವೀಡಿಯೋ ಮಾಡ್ತಾಯಿರ್ತೀನಿ. ಹೊಸ್ದಾಗಿ ಬಂದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶೆಡ್ ಮಾಡಿ ಹಸುಗಳನ್ನು ಸಾಕಬೇಕು ಅಂತ ಇದ್ದವರು, ತಮಗೆಲ್ಲ ಪೂರ್ಣ ಮಾಹಿತಿ ಬೇಕು ಅಂದವರು ಎಲ್ಲ ನೋಡಿ ಕಡಿಮೆ ಪ್ರಮಾಣದಲ್ಲಿ ಶೆಡ್ ಎಷ್ಟೆಲ್ಲ ಆಗತ್ತೆ ಅನ್ನೋದನ್ನು. ಇದು ಕಡಿಮೆ ಅಂದರೂ ನೋಡಿ ಇಷ್ಟು ನಾನು ಹೆಚ್ಚು ಕಡಿಮೆ ಎಂಬತ್ತಡಿ ಮಾಡ್ತಾಯಿದ್ದೀನಿ. ಎಂಬತ್ತಡಿ ಮಾಡಿ ಅರವತ್ತಡಿ ಅಗಲ ಮಾಡ್ತೀವಿ, ಅರವತ್ತಡಿ ಎಲ್ ಶೇಪ್ ಮಾಡ್ತಾಯಿದ್ದೀವಿ. ಸೊ ಎಷ್ಟು ಕಡಿಮೆ ಆಗುತ್ತೆ ಅಂತ ಒಂದು ನೋಡ್ತಾ ಹೋಗಿ. ನಾಳೆ ಮತ್ತೆ ಶೀಟ್ ಕೊಡ್ತಾ ಇದ್ದೀವಿ. ಇದಕ್ಕೆ ಯಾವ ರೀತಿ ಆಗ್ತಾಯಿದೆ, ಎಷ್ಟು ಹಸುಗಳು ಸಾಕ್ಬೋದು, ಎಷ್ಟು ಖರ್ಚು ಮಾಡ್ಬೋದು, ಎಷ್ಟು ಖರ್ಚು ಮಾಡಿದ್ರೆ ನಮಗೆ ಉತ್ತಮ, ಹಸುಗಳಿಗೆ ಶೆಡ್ಡಿಗೆ ಯಾಕೆ ದುಡ್ಡು ಜಾಸ್ತಿ ಆಗಬಾರ್ದು ಅನ್ನೋದನ್ನು ಎಲ್ಲ ಪೂರ್ಣ ವಿವರದೊಂದಿಗೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ನೋಡ್ತಾ ಹೋಗಿ, ಇದು ನಿಮ್ಮ ಕಂಟಿನ್ಯೂ ವೀಡಿಯೋ ಬರ್ತಾ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ಕಾಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.